ಎಲ್ಲರಿಗೂ ಶುಭ ಮಧ್ಯಾಹ್ನ. ಕೃಷ್ಣ ಬಿ ಎಡ್ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಹೆಸರು ನಟರಾಜ್ ಶೆಟ್ಟಿ ಅಂತ. ಈಗಾಗಲೇ ಒಂದು ಸರಿ ಮಾತನಾಡುವಾಗ ಹೇಳಿದ್ದೆ, ಕೃಷ್ಣ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಬಿ ಎಡ್ ತರಬೇತಿ ಅನ್ನುವಂಥದ್ದು ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಿಂದ ಪ್ರಾರಂಭ ಮಾಡಿದ್ವಿ. ಇಲ್ಲಿ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನು ಪ್ರಾಥಮಿಕ ಹಂತದಿಂದ ಪ್ರೌಢಶಾಲಾ ಹಂತದವರೆಗೂ ಕೊಡುವಾಗ ಏನೆಲ್ಲ ತಂತ್ರಗಳನ್ನು ಬಳಸ್ಕೋಬೇಕು, ಹೇಗೆ ಅದನ್ನು ಅಳವಡಿಸ್ಕೋಬೇಕು, ಮಕ್ಕಳನ್ನು ಒಂದು ಹಿತ ದೃಷ್ಟಿಯಲ್ಲಿ ಇಟ್ಕೊಂಡು ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಹೇಗೆ ಮಕ್ಕಳಿಗೆ ಒಂದು ಉತ್ತಮ ಶಿಕ್ಷಣವನ್ನು ಕೊಡುವ ನಿಟ್ಟಿನಲ್ಲಿ ತಾವು ಕಾರ್ಯ ಎಸಗಬೇಕು ಅಂತ. ಇತ್ತೀಚಿನ ವರ್ಷಗಳಲ್ಲಿ ಬಿ ಎಡ್ ಅನ್ನುವಂಥ ಪದವಿಗೆ ಸೇರುವಂಥ ಮಕ್ಕಳ ಸಂಖ್ಯೆ ತುಂಬಾ ಜಾಸ್ತಿ ಆಗಿದೆ. ಇಲ್ಲಿ ಕೇವಲ ನಾವು ವಿಷಯಗಳನ್ನು ಅಷ್ಟೇ ಪ್ರಸ್ತಾಪ ಮಾಡದೆ ಆ ವಿಷಯಗಳಿಗೆ ಸಂಬಂಧಪಟ್ಟ ಎಲ್ಲ ಅಂಶಗಳನ್ನು ಪ್ರಾಯೋಗಿಕವಾಗಿ ಮಕ್ಕಳಿಗೆ ಪರಿಚಯ ಮಾಡಿಸ್ತಿದ್ದೀವಿ. ನಮ್ಮ ಮಕ್ಕಳನ್ನು ಇಲ್ಲಿ ಆ ವಿಷಯಗಳ ಕಲಿಕೆಯ ಜೊತೆಗೆ ವಿಷಯಗಳನ್ನು ಕಲಿಯುವಾಗ ಮಕ್ಕಳ ಕಲಿಕಾ ಶೈಲಿ, ಲರ್ನಿಂಗ್ ಸ್ಟ್ರಾಟಜೀಸ್ ಇರ್ಬೋದು, ಸೊ ಟೀಚಿಂಗ್ ಮೆಥಡ್ಸ್, ಬೋಧನಾ ವಿಧಾನಗಳು, ಇದರ ಬಗ್ಗೆ ಅವರಿಗೆ ಸ್ವಯಂ ಅವರಿಗೆ ಅನುಭವಕ್ಕೆ ಬರೋ ಹಾಗೆ ಅವಕಾಶಗಳನ್ನು ಮಾಡಿಕೊಟ್ಟು ಅವರೇ ಪಾಠ ಮಾಡಲಿಕ್ಕೆ ಪ್ರೇರೇಪಣೆ ಕೊಡ್ತಾ ಹೋಗ್ತೀವಿ. ಆ ಪ್ರೇರೇಪಣೆ ಕೊಡ್ತಾ ಗುಣಮಟ್ಟದ ಶಿಕ್ಷಕರು, ಉತ್ತಮ ಶಿಕ್ಷಕರು ಮಾದರಿಯಾದ ರೀತಿಯಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋ ನಿಟ್ಟಿನಲ್ಲಿ ಹೆಚ್ಚು ಮುಂದೆ ಸಾಗ್ತಾರೆ. ಒಂದು ಹೇಳಿಕೆ ಇದೆ, teaching profession is least paid and most respected. ಸುಮಾರು ನೂರಾರು ವರ್ಷಗಳ ಹಿಂದೆ ಇದ್ದಂಥ ಗುರುಕುಲ ಪದ್ಧತಿಗೂ ಇವತ್ತಿಗೂ ಸಾಕಷ್ಟು ಬದಲಾವಣೆಗಳಾಗಿದೆ. ಈ ಬದಲಾವಣೆಗಳು ಶೈಕ್ಷಣಿಕ ತಂತ್ರಜ್ಞಾನ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಮಕ್ಕಳು ಇದನ್ನೆಲ್ಲ ಅರಿವನ್ನು ಪಡ್ಕೊಂಡಾಗ ಇವತ್ತಿನ ಅವಶ್ಯಕತೆಗೆ ತಕ್ಕ ಹಾಗೆ ಶಿಕ್ಷಣವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಮಕ್ಕಳಿಗೆ ನೇರವಾಗಿ ಆ ವಿಷಯಗಳನ್ನು ಅವರು ಸ್ವಯಂ ಕಲಿಯೋದ್ರ ಜೊತೆಗೆ ಅದನ್ನು ತಾವು ಬೋಧನೆ ಮಾಡುವಾಗ ಹೇಗೆ ಅವಲಂಬಿಸ್ಕೋಬೇಕು, ಹೇಗೆ ಅದನ್ನು ಅಳವಡಿಸ್ಕೋಬೇಕು, ಈ ಎಲ್ಲ ಜ್ಞಾನವನ್ನು ಧಾರೆ ಎರಿತಾ ಹೋಗ್ತಾ ಇದ್ದೀವಿ. ನಮ್ಮ ಕಾಲೇಜಿನಲ್ಲಿ ನಮ್ಮ ಸುತ್ತಮುತ್ತ ಇರೋ ಎಲ್ಲ ಕಾಲೇಜುಗಳ ಅಷ್ಟೇ ಅಥವಾ ಇನ್ನೂ ಹೆಚ್ಚು ನಮ್ಮ ಶಾಲೆಗೆ ಪ್ರಾಶಸ್ತ್ಯ, ಪ್ರಾಧಾನ್ಯತೆ ಇದೆ. ಬೆಂಗಳೂರು ಉತ್ತರ ವಿಶ್ವವಿದ್ಯಾನಿಲಯದಲ್ಲಿ ನಮ್ಮ ಕಾಲೇಜಿನ ಹೆಸರು ಭಾಳ ಚಿರಸ್ಥಾಯಿಯಾಗಿದೆ. ಅದಕ್ಕೆ ಕಾರಣ ನಮ್ಮ ಕಾಲೇಜು ಇದರ ಹಿನ್ನ ಜವಾಬ್ದಾರಿ ಹೊತ್ತಿರುವಂಥ ಆಡಳಿತ ಮಂಡಳಿ ಕೊಟ್ಟಿರುವಂಥ ಎಲ್ಲ ರೀತಿಯ ಪ್ರೋತ್ಸಾಹ. ಆಡಳಿತ ಮಂಡಳಿ ಎಲ್ಲ ಒಂದು ಕಾರ್ಯನಿರ್ವಹಣಾ ಮಂಡಳಿಯಲ್ಲಿರುವಂಥ ಎಲ್ಲರೂ ಕೂಡ ನಮಗೆ ಸಮವಾದ ಅವಕಾಶ, ಸಮವಾದ ಪ್ರೋತ್ಸಾಹ ಮತ್ತು ಬೇಕಾದಂಥ ಎಲ್ಲ ರೀತಿಯ ಒಂದು ಸಪೋರ್ಟನ್ನು ಕೊಡ್ತಾ ಬರ್ತಾ ಇದ್ದಾರೆ. ಇಲ್ಲಿರುವಂಥ ಪ್ರಾಂಶುಪಾಲರು, ನನ್ನ ಜೊತೆಗೆ ಕೆಲಸ ಮಾಡ್ತಾ ಇರುವಂಥ ಎಲ್ಲ ಸಹೋದ್ಯೋಗಿಗಳು ತಮ್ಮ ಅವಿರತವಾದ ಪರಿಶ್ರಮದಿಂದ ಮಕ್ಕಳಿಗೆ ಉತ್ತಮ ಜ್ಞಾನವನ್ನು ಪಡ್ಕೊಂಡು ಮುಂದೆ ಬರುವಂಥ ವಿದ್ಯಾರ್ಥಿಗಳಿಗೆ ಉತ್ತಮ ಪ್ರಜೆಗಳಾಗಲಿಕ್ಕೆ ಅವಶ್ಯಕತೆ ಇರುವಂಥ ಎಲ್ಲ ಒಂದು ಜ್ಞಾನವನ್ನು, ನೈತಿಕ ಮೌಲ್ಯಗಳನ್ನು ಅವರಲ್ಲಿ ಬೆಳೆಸ್ತಾ ಉತ್ತಮ ಸಮಾಜದ ಸೃಷ್ಟಿಗೆ ತಮ್ಮ ಶ್ರಮವನ್ನು ಕೊಡ್ತಾರೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ವಂದನೆಗಳು.